ನಿನ್ನನ್ನು ನೀನು ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸು. ಮತ್ತಾಯ 22ನೇ ಅಧ್ಯಾಯ 39ನೇ ವಾಕ್ಯ. ದಾರಿಯ ಬದಿಯಲ್ಲಿ ಒಂದೇ ಗಿಡದಲ್ಲಿ ಬಿಳಿಯದಾದ ಎರಡು ಹೂವುಗಳು ಅರಳಿದ್ದವು. ಒಂದು ಹುಡುಗ ಅದೇ ದಾರಿಯಲ್ಲಿ ಹೋಗುತ್ತಾ ಇರುವಾಗ ಕೆಸರಿನಲ್ಲಿ ಕಾಲಿಟ್ಟು ಬಿದ್ದ. ತನ್ನ ಕೈಯಲ್ಲಿ ಇದ್ದ ಬಣ್ಣದ ಬಾಟಲಿ ಬಿದ್ದು ಹೊಡೆದೋಯಿತು. ಇತ್ತ ಎರಡು ಹೂವುಗಳಲ್ಲಿ ಒಂದು ಹೂವಿನ ಮೇಲೆ ಕೆಸರು, ಒಂದು ಹೂವಿನ ಮೇಲೆ ಬಣ್ಣ ಬಿತ್ತು. ದಾರಿಯಲ್ಲಿ ನಡೆದಾಡುತ್ತಿದ್ದವರು ಬಣ್ಣ ಬಿದ್ದಿರುವ ಹೂವಿನ ಫೋಟೋ ತೆಗೆದುಕೊಳ್ಳುತ್ತಿದ್ದರು. ಬಣ್ಣ ಬಿದ್ದ ಹೂವಿನಲ್ಲಿ ತನ್ನ ಸೌಂದರ್ಯದ ಬಗ್ಗೆ ಅಹಂಕಾರ ಹೆಚ್ಚಿತು ಮತ್ತು ಇನ್ನೊಂದು ಹೂವನ್ನು ತಿರಸ್ಕಾರದಿಂದ ನೋಡಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ಜೋರಾದ ಮಳೆ. ಎರಡು ಹೂವುಗಳ ಮೇಲೆ ಇದ್ದ ಕೆಸರು ಮತ್ತು ಬಣ್ಣ ಅಳಿಸಿ ಹೋಯಿತು. ಆಗ ಅಹಂಕಾರದಲ್ಲಿದ್ದ ಹೂವು ಸೆಪ್ಪಗಾಗಿ ಮುಖ ತಿರುವಿಕೊಂಡಿತು. ಆಗ ಇನ್ನೊಂದು ಹೂವು, ನಾವಿಬ್ಬರು ಒಂದೇ ಗಿಡದ ಹೂವುಗಳಾಗಿದ್ದೇವೆ, ನಾವಿಬ್ಬರು ಒಂದೇ, ಯಾಕೆ ಬೇಸರಗೊಳ್ಳುತ್ತಿ, ನೀನು ಈಗಲೂ ಸೌಂದರ್ಯವಾಗಿದ್ದಿ ಎಂದಿತು. ಆಗ ಇನ್ನೊಂದು ಹೂವು, ನನಗೆ ತಿಳಿದಿದೆ, ನನ್ನ ಮೇಲೆ ಬಿದ್ದ ಬಣ್ಣದಿಂದ ನಾನು ಸೌಂದರ್ಯವಾಗಿದ್ದೆ ಎಂದಿತು. ಹೀಗೆ ಸತ್ಯ ಅರಿತ ಹೂವುಗಳು ಇರುವವರೆಗೂ ಪ್ರೀತಿ ಬಾಂಧವ್ಯದಿಂದ ಇದ್ದವು. ಪ್ರಿಯರೇ, ಈ ಲೋಕದಲ್ಲಿ ನಾವೆಲ್ಲರೂ ಒಂದೇ ದೇವರ ಸೃಷ್ಟಿಗಳಾಗಿದ್ದೇವೆ. ಆದರೆ ಈ ಲೋಕದ ದೈಹಿಕ ಸೌಂದರ್ಯ, ಹಣ, ಆಸ್ತಿ ಮತ್ತು ಇನ್ನಿತರ ಅಳಿದು ಹೋಗುವ ವಿಚಾರದಿಂದ ನಮ್ಮನ್ನು ಹೆಚ್ಚಿಸಿಕೊಂಡು ಇನ್ನೊಬ್ಬರನ್ನು ತಿರಸ್ಕರಿಸುತ್ತಿದ್ದೇವೆ. ಆದುದರಿಂದ ಒಂದೇ ದೇವರ ಮಕ್ಕಳು ಎನ್ನುವ ಸತ್ಯ ಅರಿತು ನಮ್ಮಂತೆ ಪರರನ್ನು ಪ್ರೀತಿಸುತ್ತಾ ಜೀವಿಸೋಣ. ಜೈ ಯೇಸು ಕ್ರಿಸ್ತ.